ಸಮಾರಂಭಾಂ ಕಾಳಹಸ್ತಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಇವತ್ತು ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ 2024 ಏನು ಸೆಪ್ಟೆಂಬರ್ 17ರಂದು ನಡೆಯಲಿರುವ ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತವಾಗಿ ಮೊನ್ನೆ 10ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಿರ್ಣಯಗೊಂಡಿರ್ತಕ್ಕಂಥ ವಿಚಾರವನ್ನು ಮತ್ತು ಕಾರ್ಯಕ್ರಮದ ಬಗ್ಗೆ ವಿಚಾರವನ್ನು ಹಂಚಿಕೊಳ್ಳಲು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಇಂದು ಪೂಜ್ಯ ಶ್ರೀ ಪ್ರಣವ ನಿರಂಜನ ಮಹಾಸ್ವಾಮೀಜಿಗಳು, ಮೂರುಜಾವದೀಶ್ವರ ಮಠ ಅಫ್ಜಲ್ಪುರ್ ಮತ್ತು ಕಲಬುರಗಿ ಅವರಿದ್ದಾರೆ. ಜೊತೆಗೆ ಇವತ್ತು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಲೋಹಿತ್ ವೈ ಕಲ್ಲೂರವರು, ಜೊತೆಗೆ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯ ಉಸ್ತುವಾರಿಗಳಾದಂಥ ಅಶೋಕ್ ಪೊದ್ದಾರ್ರವರು, ಈ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಕಮಲಾಕರ್ ಆರ್ ಅರಣಕಲ್ರವರು ಮತ್ತು ಉತ್ಸವ ಸಮಿತಿ ಅಧ್ಯಕ್ಷರಾಗಿರುವಂಥ ರಾಮಚಂದ್ರ ಮುತ್ಕೋಡ್ರವರು ಉತ್ಸವ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಯುವ ಘಟಕದ ಅಧ್ಯಕ್ಷರಾದಂಥ ಮಾರುತಿ ಕಂಬಾರ್ ಅವರಿದ್ದಾರೆ. ಅದಲ್ಲದೆ ಶಿವಾನಂದ್ ಕಲ್ಲೂರ್ ಅವರಿಂದ ಹಿಡಿದು ನಮ್ಮ ಎಲ್ಲ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಪದಾಧಿಕಾರಿಗಳು ಇವತ್ತು ಸೇರಿ ನಾವು ತೆಗೆದುಕೊಂಡಂಥ ನಿರ್ಣಯಗಳು, ಇವತ್ತು ಜಿಲ್ಲಾಧಿಕಾರಿ ಒಂದು DC ಆಫೀಸ್ನಲ್ಲಿ ಏನು ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು ಅಂತಂದರೆ, ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ರಾಮಚಂದ್ರ ಮುತ್ಕೋಡ್ರವರನ್ನು 3 ಸಭೆಗಳ ಮಾಡುವ ಮುಖಾಂತರ ನಿರ್ಣಯವನ್ನು ತೆಗೆದುಕೊಂಡಿರುವಂಥ ವಿಷಯ ಮುಟ್ಟಿಸಿದಾಗ ಅವರನ್ನು ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ವಿಶ್ವಕರ್ಮನ ಕುರಿತು ವಿಶ್ವಕರ್ಮ ಜಯಂತ್ಯೋತ್ಸವದ ಆ ವೇದಿಕೆಯಲ್ಲಿ ಡಾಕ್ಟರ್ ಕೈಲಾಸಪತಿ ಅವರು ಉಪನ್ಯಾಸ ಮಾಲಿಕೆಯನ್ನು ಅವರು ಹೇಳುವರಿದ್ದಾರೆ. ಮತ್ತು ಇವತ್ತ ಕಲಬುರಗಿ ನಗರದಲ್ಲಿರುವಂಥ ವಿಶ್ವಕರ್ಮರ ಕುಲದೇವತೆಯಾಗಿರುವಂಥ ಜಗಜ್ಜನನಿ ಕಾಳಿಕಾಂಬೆಯ ದೇವಸ್ಥಾನ, ಸಂತ್ರಸ್ವಾಡಿಯಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಆ ಭಗವಾನ್ ವಿಶ್ವಕರ್ಮನ ಪೂಜೆ ಎಲ್ಲ ಮುಗಿಸಿಕೊಂಡು ಅಲ್ಲಿಂದ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮುಖಾಂತರ ನಾವು SM Pandit ರಂಗಮಂದಿರ ಬಂದು ಸೇರ್ತೇವೆ. ಮತ್ತು ಆ ಮೆರವಣಿಗೆಯಲ್ಲಿ ಈ ವಿಶ್ವಕರ್ಮ ಸಮಾಜದಲ್ಲಿ ಸಂತರು, ಶರಣರು, ದಾರ್ಶಿಕರು, ಪವಾಡ ಪುರುಷರು ಅಂತ ಏನು ಎಲ್ಲ ಆಗಿ ಹೋಗಿದ್ದಾರೆ, ಅವರೆಲ್ಲರ ಭಾವಚಿತ್ರಗಳು ಕೂಡ ಆ ಮೆರವಣಿಗೆ ಮುಖಾಂತರ ಬಹಳಷ್ಟು ಜನ ವಿಶ್ವಕರ್ಮ ಸಮಾಜ ಬಾಂಧವರು ಮತ್ತು ಮಹಿಳೆಯರು, ಆ ಮಹಿಳೆಯರು ಕುಂಭದೊಂದಿಗೆ ಮೆರವಣಿಗೆ, ಈ ರೀತಿ ಹತ್ತು ಹಲವಾರು ಆಲೋಚನೆಗಳನ್ನು ಹಾಕ್ಕೊಂಡಿದ್ದೀವಿ. ಹೀಗಾಗಿ ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಮತ್ತು ನಗರದಲ್ಲಿರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರು ತಾವು ತಮ್ಮ ಕುಟುಂಬದ ಸಮೇತವಾಗಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ, ಹಿರಿಯರವರೆಗೂ ಕೂಡ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಭಾಗವಹಿಸಬೇಕು. ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಇವತ್ತ ಈ ಒಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಅಂತಕ್ಕಂಥ ಸಂಘಟನೆಯ ಅನೇಕ ವರ್ಷಗಳ ಫಲವಾಗಿ ಈ ವಿಶ್ವಕರ್ಮ ಜಯಂತ್ಯೋತ್ಸವ ನಮ್ಮ KP ನಂಜುಂಡಿಯವರ ಅವಿರತ ಪ್ರಯತ್ನದಿಂದ ದೊರಕಿರುವಂಥದ್ದು. ಆದರೆ ದೊರಕಿರುವಂಥ ಏನು ಈ ವಿಶ್ವಕರ್ಮ ಜಯಂತ್ಯೋತ್ಸವ ಅದ, ಇದು ಆ ಎಲ್ಲ ವಿಶ್ವಕರ್ಮರಿಗೆ ಬಂದಂಥ ಭಾಗ್ಯ. ಹೀಗಾಗಿ ಆ ಭಗವಾನ್ ವಿಶ್ವಕರ್ಮನನ್ನ ಆ ಪೂಜೆ, ಆ ಜಯಂತಿ ಆಚರಣೆ ಎಲ್ಲ ವಿಶ್ವಕರ್ಮರು ಅಂದ್ರೆ ಯಾವುದೋ ಒಂದು ಸಂಘಟನೆಯವರು ಮಾಡುವಂಥದ್ದಲ್ಲ. ಹೀಗಾಗಿ ನಾನೊಂದು ಕರೆಯನ್ನು ಕೊಡ್ತೀನಿ. ನಾನೊಬ್ಬ ಸ್ವಾಮೀಜಿಗಳ ಸಂಘಟನಾ ರಾಜ್ಯಾಧ್ಯಕ್ಷನಾಗಿರುವುದರಿಂದ ಸಮಾಜ ಒಗ್ಗೂಡಿಸುವಂತಹ ಕೆಲಸವೂ ಕೂಡ ನಾವು ಬರೋ ದಿನಗಳಲ್ಲಿ ನಾವು ಮತ್ತು ಸ್ವಾಮೀಜಿಗಳು ಸೇರಿ ಮಾಡೋರಿದ್ದೀವಿ. ಎಲ್ಲ ಸಂಘಟನೆ ಬರೇ ಇವತ್ತು ಮಹಾಸಭಾ ಅಂತಲ್ಲ, ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ ಸಮಾಜ ಅಂದರೆ ಒಗ್ಗಟ್ಟಿದ್ದಾಗ ಸಮಾಜದ ಶಕ್ತಿ ಹೆಚ್ಚಿಗೆ ಆಗ್ತದೆ. ಹಂಗೆ ಎಲ್ಲ ಸಮಾಜ, ನಮ್ಮ ಸಮಾಜ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರನ್ನ, ಯುವಕರನ್ನ, ಹಿರಿಯರನ್ನ ಮತ್ತು ಮಹಿಳೆಯರನ್ನ ಎಲ್ಲರೂ ಸೇರಿಕೊಂಡು ಮತ್ತು ಎಲ್ಲರನ್ನ ಸೇರಿಸುವಂತಹ ಜವಾಬ್ದಾರಿ ಯಾರ್ದು ಅಂತಂದ್ರೆ ಸಮಾಜದಲ್ಲಿ ಸ್ವಾಮೀಜಿಗಳಿರ್ತದೆ. ಆ ರೀತಿಯ ಜವಾಬ್ದಾರಿ ನಮ್ಮೇಲಿದೆ. ನಾವು ಬರೋ ದಿನಗಳಲ್ಲಿ ಸಮಾಜವನ್ನು ಒಗ್ಗೂಡಿಸುವಂಥ ಒಂದು ಸತ್ಸಂಕಲ್ಪವನ್ನು ಕೂಡ ನಾವು ಮಾಡಿದ್ದೇವೆ. ಬರೋ ದಿನಗಳಲ್ಲಿ ನಮ್ಮ ಪ್ರಯತ್ನ ನಿರಂತರವಾಗಿರ್ತದೆ. ಜೊತೆಗೆ ಇವತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿಶ್ವಕರ್ಮರಿಗೆ ನಾವು ಹೇಳೋದಿಷ್ಟೇ, ಅವತ್ತಿನ ದಿವಸ ಬೆಳಗಿನ ಜಾವ ತಾವುಗಳು ನಿಮ್ಮ ನಿತ್ಯಕರ್ಮಗಳು ಅಂದರೆ ಪೂಜಾ ವಿಧಿ ವಿಧಾನಗಳನ್ನ ವಿಶ್ವಕರ್ಮನ ಮನೆಯೊಳಗೆ ಮುಗಿಸ್ಕೊಡ್ರಿ. ಮುಗಿಸ್ಕೊಂಡ ನಂತರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು, ನಿಮ್ಮ ಅಣ್ಣ ತಮ್ಮಂದಿರು, ಕುಟುಂಬ ಸಮೇತರಾಗಿ ಎಲ್ಲರೂ ಕೂಡ SM Pandit ರಂಗಮಂದಿರದಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಇವತ್ತು ವಿಶ್ವಕರ್ಮರಿಗೆ ಈ ಜಯಂತ್ಯೋತ್ಸವ, ಈ ಪೂಜಾ ಮಹೋತ್ಸವ ಏನು ಸಿಕ್ತು, ವಿಶ್ವಕರ್ಮರು ಕೊಟ್ಟಿರ್ತಕ್ಕಂತಹ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ನೀವು ನೋಡ್ರಿ, ಭಾರತ ದೇಶದಲ್ಲಿ ಏನು ಶ್ರೇಷ್ಠ ಅಂತಂದ್ರೆ ಇವತ್ತ ವಿದೇಶಗಳಲ್ಲಿ ಅಲ್ಲಿಯ ಆರ್ಕಿಟೆಕ್ಚರು, ಅಲ್ಲಿಯ ರಸ್ತೆಗಳು, ಅಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಬೃಹದಾಕಾರದ ಬಿಲ್ಡಿಂಗ್ಗಳು ಅಲ್ಲಿ ಪ್ರಮುಖವಾಗಿರ್ತಾವೆ. ಆದರೆ ಭಾರತ ದೇಶದಲ್ಲಿ ಪ್ರಮುಖವಾಗಿ ಏನು ಕಾಣಿಸ್ತಾವಪ್ಪ ಅಂತಂದ್ರೆ ಈ ದೇಶದಲ್ಲಿ ವಿಶ್ವಕರ್ಮ ಸಮಾಜ ಕೊಟ್ಟಿರ್ತಕ್ಕಂಥ ಶಿಲ್ಪಕಲೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ಕಾಣಿಸ್ತದೆ. ಇವತ್ತು ಅಜಂತ ಎಲ್ಲೋರ ಇರ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ಬೇಲೂರು ಹಳೆಬೀಡು ಇರ್ಬೋದು, ಈ ರೀತಿಯ ದೇವಸ್ಥಾನಗಳು ಇಲ್ಲಿ ಇರ್ತಕ್ಕಂಥ ಶಿಲ್ಪಕಲೆಯನ್ನು ನೋಡೋದಕ್ಕೆ ಇವತ್ತ ವಿಶ್ವದ ಎಲ್ಲ ದೇಶದವರು ಕೂಡ ಬರ್ತಾರಪ್ಪ ಅಂತಂದ್ರೆ ಈ ವಿಶ್ವಕರ್ಮ ಸಮಾಜದ ಕೈಚಳಕವನ್ನು ನೋಡ್ಲಿಕ್ಕೆ ಬರ್ತಾರೆ. ಅಂತಹ ವಿಶ್ವಕರ್ಮ ಸಮಾಜದ ಜಯಂತ್ಯೋತ್ಸವ ಆಚರಣೆ ನಮಗೆ ಸಿಗಬೇಕಾಯ್ತಪ್ಪ ಅಂದ್ರೆ ನಂಜುಂಡಿ ಅವರು 9 ವರ್ಷಗಳ ಪ್ರಯತ್ನ ಪಟ್ಟ ಮೇಲೆ ಸಿಕ್ತು. ಅದಕ್ಕೆ ನಾವು ಮಾಧ್ಯಮದ ಮುಖಾಂತರ ನನ್ನ ಕಳಕಳಿಯ ಮನವಿ ಏನು ಅಂತಂದ್ರೆ, ಇವತ್ತು ಈ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಅನೇಕ ನಾಯಕರುಗಳಿದ್ದಾರೆ, ಪಕ್ಷಾತೀತವಾಗಿ ಹೇಳ್ತೀನಿ ನಾನು, ಎಲ್ಲ ನಾಯಕರುಗಳು ಕೂಡ ಆ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವದ ಆಚರಣೆಯಲ್ಲಿ ತಾವುಗಳು ಬರಬೇಕು. ಯಾಕೆ ಬರಬೇಕು ಅಂತಂದ್ರೆ ಈ ಸಮಾಜ ಕೊಡುಗೆಯಲ್ಲಿ, ಕಲೆಯಲ್ಲಿ ಈ ಸಮಾಜವನ್ನ ಮೀರಿಸುವಂತ ನಮ್ಮ ಕಲೆ, ನಮ್ಮ ಕೊಟ್ಟಿರ್ತಕ್ಕಂಥ ಶಿಲ್ಪಕಲೆ ಅಭೂತಪೂರ್ವ. ಈಗ ನೀವು ನಾನು ಹಳೇದು ಹೇಳಕತ್ತೀನಿ ಅಂತ ಅನ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈಗ ಇತ್ತೀಚೆಗೆ ಭಾರತ ದೇಶದಲ್ಲಿ ಆಗಿರ್ತಕ್ಕಂಥ ಅಯೋಧ್ಯೆ ರಾಮ ಮಂದಿರದ, ಆ ರಾಮ ಮಂದಿರಕ್ಕೆ ಮೂರ್ತಿಯನ್ನು ಕೊಟ್ಟಂಥವ್ರು ಕರ್ನಾಟಕದವರು, ಅವರು ಕೂಡ ವಿಶ್ವಕರ್ಮರು, ಯೋಗಿ ಅರುಣ್ ಯೋಗಿ ಅವರು. ಅಂದ್ರೆ ನಾವು ಅವತ್ತು ಕೊಟ್ಟಿದ್ದೀವಿ, ಇವತ್ತು ಬಿಟ್ಟಿದ್ದೀವಿ ಅಂತಕ್ಕಂಥಲ್ಲ, ಅಂದು ಇಂದು ಎಂದೆಂದಿಗೂ ಅನ್ನುವ ನಿಟ್ಟಿನೊಳಗೆ ಈ ನಮ್ಮ ಶಿಲ್ಪಕಲೆಯಿಂದ ನಮ್ಮ ಪಂಚಕಸುಬುಗಳ ಮುಖಾಂತರ ನಾವು ಸಮಾಜಕ್ಕೆ ನಿರಂತರವಾಗಿ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಆದರೆ ಇಷ್ಟೇ ನಾವು ಸಣ್ಣ ಸಮಾಜದವ್ರಿದ್ದೀವಿ. ಸಣ್ಣ ಸಮಾಜದವ್ರು ಇರೋದ್ರಿಂದ ನಮ್ಮನ್ನು ಎಲ್ಲೋ ರಾಜಕೀಯ ವ್ಯಕ್ತಿಗಳು ಸ್ವಲ್ಪ ನಿರ್ಲಕ್ಷಿಸ್ಲಿಕ್ಕತ್ತಾರೆ ನಮಗೂ ಅಂತಕ್ಕಂಥದ್ದು ಒಂದು ನಮ್ಮೊಳಗೆ ಹುಟ್ಕೊಂಡಂಥ ಒಂದು ಪ್ರಶ್ನೆ. ಅದಕ್ಕಾಗಿ ನಾನು ದಯವಿಟ್ಟು ರಾಜಕಾರಣಿಗಳಲ್ಲಿ ತಿಳಿಸುವುದಿಷ್ಟೇ, ಒಬ್ಬ ಸ್ವಾಮೀಜಿ ಬಹುಶಃ ಮನವಿ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಆ ಪ್ರೋಟೋಕಾಲ್ನಲ್ಲಿ ತಮ್ಮಗಳ ಹೆಸರು ಇರ್ತದ, ತಾವುಗಳು ಯಾರು, ನಿಮ್ಮ ನಿಮ್ಮ ಹುದ್ದೆಗಳ ಹೆಸರುಗಳಿರ್ತದ, ನಿಮಗೆ ಮುಕ್ತವಾಗಿರ್ತಕ್ಕಂಥ ಆಮಂತ್ರಣ, ನಿಮ್ಮದೇ ಆಗಿರ್ತಕ್ಕಂಥ ಸರ್ಕಾರ, ನಿಮ್ಮದೇ, ನೀವೇ ಪ್ರಜೆಗಳು. ಅದಕ್ಕೊಂದು ಮಾತನ್ನು ಹೇಳ್ತಾರೆ.